ನಮಸ್ಕಾರ, ದಾನೇಶ್ವರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಿನ್ನಿನ ವಿಡಿಯೋದಲ್ಲಿ ನಾವು ಕಾಶಿಯನ್ನು ನೋಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಯಾಗ್ರಾಜ್ ಮತ್ತು ಅಯೋಧ್ಯೆನ ನೋಡ್ಕೊಂಡ್ ಬರೋಣ ಬನ್ನಿ. ಪ್ರಯಾಗ್ರಾಜ್ ಅಂದ ತಕ್ಷಣ ಎಲ್ಲರೂ ಕಣ್ಮುಂದೆ ಬರೋದೇ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ನಡೆದಂಥ ಮಹಾಕುಂಭಮೇಳ. ಅಲ್ಲಿ ನಲವತ್ನಾಲ್ಕು ಕೋಟಿಗಿಂತ ಹೆಚ್ಚು ಜನ ಆ ಕುಂಭಮೇಳದಲ್ಲಿ ಭಾಗವಹಿಸಿದ್ದು. ಆವಾಗ ನಮಗೂ ಕೂಡ ಹೋಗಬೇಕು ಅಂತ ಆಸೆ ಇತ್ತು. ಬಟ್ ಆವಾಗ ತುಂಬ ರಶ್ ಇರೋದ್ರಿಂದ ಟಿಕೆಟ್ ಸಿಗದೆ ಇರೋ ಕಾರಣದಿಂದ ಆವಾಗ ಹೋಗೋಕ್ಕಾಗಲಿಲ್ಲ. ಇವಾಗ ಹೋಗಿ ಬಂದ್ವಿ. ಇವಾಗ ಅಷ್ಟೊಂದು ರಶ್ ಇಲ್ಲ, ಇವಾಗೆಲ್ಲ ನಾರ್ಮಲ್ ಆಗಿದೆ. ನಮಗೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡೋಕ್ಕೂ ಏನೂ ತೊಂದರೆ ಆಗಲಿಲ್ಲ. ಗಂಗಾ, ಯಮುನಾ, ಸರಸ್ವತಿಯ ಈ ತ್ರಿವೇಣಿ ಸಂಗಮ ಏನಿದೆ, ಮಧ್ಯದಲ್ಲಿ ಆ ಮೂರು ನದಿಗಳು ಮೂರು ಕಡೆಯಿಂದ ಬಂದು ಮಧ್ಯದಲ್ಲಿ ಅಲ್ಲಿ ನೀರಿನ ಮಟ್ಟ ಸಹಿತ ಕಡಿಮೆ ಇದೆ. ಆ ಆ ಸ್ಥಳಕ್ಕೆ ಬೋಟ್ ಮೂಲಕ ನಾವು ಹೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಬೋಟಲ್ಲೇ ಒಂದು ರೌಂಡು ಸುತ್ತಕೊಂಡು ಗಂಗೆ ಪೂಜೆಯನ್ನು ಸಹ ಆ ಬೋಟಲ್ಲೇ ಮಾಡಿ ಬಂದ್ವಿ.
ಆರಾಮಿರಿ ಯವ್ವ ತಾವ ಅಂತಾನ. ನೀ ಆರಾಮಿರ್ ಮೊದಲ ಅವ್ರ ಇದ್ದಕ್ ಹೋಗಿನ
कितना देना?
ನಾನು ಹಾಡದವ್ವ.
छः सौ सात सौ।
ಎಲ್ಲಿ ಮಿಂಟ್ರಿ ಮನ್ಯಾಗ ಐತಿ.
हाँ ले।
दस लोग का पेट ग्यारह कर दे। एक नंबर।
हाँ, महाराष्ट्र बगल।
ಆ ತ್ರಿವೇಣಿ ಸಂಗಮ ದಡದಲ್ಲೇ ಇರುವಂತಹ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಂಜನೇಯನ ದರ್ಶನ ಮಾಡ್ಕೊಂಡ್ವಿ.
हाथ जोड़े सभी भक्त एक बार बोले प्रगट भगवान की, बोले गंगा मैया की। देखिए जहाँ आप लोग आए ये चार युग का।
ಪ್ರಯಾಗರಾಜದಿಂದ ತಿರ್ಗಾ ನಾವು ಅಯೋಧ್ಯೆಗೆ ನಮ್ಮ ಪ್ರಯಾಣವನ್ನು ಆರಂಭಿಸ್ತೀವಿ. ಅಯೋಧ್ಯೆಗೆ ಹೋಗಿ ರಾಮ ಮಂದಿರನ ನೋಡಿ ಅಲ್ಲಿ ರಾಮನ ದರ್ಶನವನ್ನು ಪಡ್ಕೊಂಡು ತಿರ್ಗಾ ವಾಪಸ್ ಬರ್ತೀವಿ. ಆ ಅಯೋಧ್ಯೆಯಲ್ಲಿ ನಮಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ, ಅಲ್ಲಿ ಅವಕಾಶಗಳು ಇರಲಿಲ್ಲ, ಎಲ್ಲ ನಿರ್ಬಂಧಿತವಾದ ಪ್ರದೇಶಗಳಾಗಿತ್ತು. ಯಾವುದು ವಿಡಿಯೋ ಫೋಟೋಸ್ ಮಾಡ ವಿಡಿಯೋ ತೆಗಿಯಕ್ಕೆ ವಿಡಿಯೋ ಇಲ್ಲ, ಫೋಟೋಸ್ ತೆಗೆಯೋ ಹಾಗಿರಲಿಲ್ಲ, ಕ್ಯಾಮ್ರಾನ ಅಲೌಡ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ಹೆಚ್ಚಿನ ವಿಡಿಯೋ ಫೋಟೋಸ್ಗಳು ನಮಗೆ ಅಯೋಧ್ಯೆಯಲ್ಲಿ ಸಿಗಲಿಲ್ಲ. ಸ್ವಲ್ಪ ತೆಗೆದಿರೋದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಅಯೋಧ್ಯೆನ ಎಲ್ಲ ನೋಡ್ಕೊಂಡು ತಿರ್ಗ ನಾವು ವಾಪಸ್ಸು ಬನಾರಸ್ಗೆ ಬರ್ತೀವಿ. ಬನಾರಸ್ಸಿಂದನೇ ಮುಂಬೈಗೆ ಪ್ರಯಾಣ, ಟ್ರೈನ್ ಮೂಲಕ ಪ್ರಯಾಣ ಮಾಡ್ತೀವಿ ಮುಂಬೈಗೆ.
ನಾವು ಕಾಶಿಂದ ಒಂದ್ ದಿವ್ಸ ಹಾದಿ
चलो luggage.
ನೀ ಮಾಡ್, ನಾನ್ ಮಾಡ್ತೇನೆ
Boat ride, boating, private boat, speed boat ride.
ನಾ ಬಂದೆ ಒಂದ್ಸರಿ. ಹಾ, ನಾ ಬಂದೆ. ಹೋಗ್ಲೆ? ಹಾ. ಇದು ಮಾಡು, ವಿಡಿಯೋ ಕ್ಯಾನ್ಸಲ್ ಮಾಡ. ಕ್ಯಾನ್ಸಲ್ ಮಾಡ. ವಿಡಿಯೋ ಮಾಡ್ದಲ್ಲ, ಚಾಲು ಮಾಡು.
ಜರ ಎದೆ ಶಡ್ಸ ನೋಡು.
ಓ, ಬೇಕಾದಂಗೆ ಮಾಡ್ಬಿಡ್ತೀನಿ ನಂದೇನು. ಆಯ್ತು ಗುರು, ನನ್ನ ನನ್ನ
चाय चाय चाय.
ಚಾಯ್ ಚಾಯ್ ಚಾಯ್.
ಯಾಕೆ ವಾಟರ್ ಬರಲ್ಲ?
ಹಾ.
ಹಾ ನೋಡಿ ಹಿಂಗ್ ತಗೋ.
ಸಿದ್ಧಗೌಡ್ ರಾಮಾಪುರಿಯವರು ಹಲವು ವರ್ಷಗಳಿಂದ ಇಷ್ಟು ಜನರನ್ನ ಒಟ್ಟಿಗೆ ಕರ್ಕೊಂಡೋಗಿ ಯಾತ್ರೆನ ಮಾಡಿಸ್ಕೊಂಡು ಕರ್ಕೊಂಡ್ಬರ್ತಾರೆ. ಈ ಕಾಶಿ ಯಾತ್ರೆ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಸ ಪುಣ್ಯ ಕ್ಷೇತ್ರಗಳಿಗೂ ಸಹ ಕರ್ಕೊಂಡು ಹೋಗ್ತಾರೆ ಊರಿನ ಜನರನ್ನ. ಈ ಬಸಾಪುರದ ಗ್ರಾಮದ ಜನರಿಗೆ ಇದೊಂದು ಜನ ಅಂತ ಹೇಳ್ಬೋದು. ಈ ಕಾಶಿ ಯಾತ್ರೆಯನ್ನ ಆಯೋಜನೆ ಮಾಡಿರುವಂತಹ ಸಿದ್ಧಗೌಡ್ ರಾಮಾಪುರಿ, ಬಸವರಾಜ್ ಹುದಲಿಮಠ್, ಸಂಜು ಹುದಲಿಮಠ ಹಾಗೂ ದೊಡ್ಡತಮ್ಮ ಗೋವಿಂದಪ್ಪ ಇವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳಲೇಬೇಕು. ಇಷ್ಟು ಜನರನ್ನ ಒಟ್ಟಿಗೆ ಸೇರಿಸಿ ಒಂದು ಯಾತ್ರೆನ ಕಾಶಿವರೆಗೂ ಎಲ್ಲರನ್ನೂ ಕರ್ಕೊಂಡು ಹೋಗಿ ತಿರ್ಗಾ ವಾಪಸ್ ಸುರಕ್ಷಿತವಾಗಿ ಕರ್ಕೊಂಡು ಬರೋದು ಅಷ್ಟು ಸುಲಭದ ಮಾತಲ್ಲ. ಇದನ್ನ ಚೆನ್ನಾಗಿ ನಿಭಾಯಿಸ್ಕೊಂಡು ಎಲ್ಲರನ್ನೂ ಕರ್ಕೊಂಡೋಗಿ ಕರ್ಕೊಂಡು ಬಂದಿದ್ದಾರೆ. ಅವ್ರಿಗೆ ನಮಗೆ ಅವ್ರಿಗೆ ನಮ್ಮ ಕಡೆಯಿಂದ ಒಂದು ತುಂಬು ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾ, ಹೇಳಿ ಹೇಳಿ, ಜೋರಾಗಿ ಹೇಳಿ.
ನಮ್ಮದ ಊರು ಬಸಾಪುರ, ಘಟಪ್ರಭಾ ಊರು ಬಸಾಪುರ. ಘಟಪ್ರಭಾ ಸ್ಟೇಷನ್ ಹತ್ತಿ ಕಾಶಿ ಯಾತ್ರೆ ಮಾಡಕ್.
ತಗೊಳ್ಳಿ.
ಘಟಪ್ರಭಾದಿಂದ ಪ್ರಯಾಣವನ್ನು ಪ್ರಾರಂಭಿಸಿದ್ದೇವೆ. ಇವರು ನಮ್ಮ ಪ್ರಮುಖರು ಸಿದ್ಧಗೊಂಡ ರಾಮಪುರಿ ಅಂತ. ಅವರು ಪ್ರತಿ ವರ್ಷ ಕಾಶಿ ಯಾತ್ರೆ ಮಾಡುತ್ತಲೇ ಇದ್ದಾರೆ. ಆದರೂ ನಮ್ಮ ಅವ್ರ ಜೊತೆಗೆ ನಮ್ಮನ್ನು ನಿಸ್ವಾರ್ಥ ಸೇವೆಯಿಂದನೂ ಕಾಶಿ ಯಾತ್ರೆ ನಿರ್ವಹಿಸುತ್ತಾ ಬಂದಿದ್ದಾರೆ. ಅದಕ್ಕಾಗಿ ಇಂಥ ಪುಣ್ಯಾತ್ಮರು ಸಿಗಬೇಕಾದ್ರೆ ಭಾಳ ಒಂದ ಮಾರ್ಗದರ್ಶನ.
ಓಕೆ, ನೀವು ನೀವೇನು
One two five three.
ನಾನು ಇರೋದು ಬೆಳಗಾವಿ ಜಿಲ್ಲೆಯಲ್ಲಿ, ಮುಕ್ಕಾಂ ಬೆಳಗಾವಿ. ಹಾಗೂ ಮತ್ತು ನನ್ನ ನೌಕರಿ ಜೀವನನ ವೈಯಕ್ತಿಕವಾಗಿ ಮುಗಿಸಿದ ನಂತರ ಈಗಾಗಲೇ ನಾನು ಪ್ರತಿಯೊಂದು ವಿಚಾರವಂತ ಇಂಥ ಮಹಾತ್ಮರ ಹಿರಿಯರು ಕೂಡ ನಾವು.
ಇದು ನಾವೆಲ್ಲ ಇದನ್ನ ಮಾಡಿ ಬಂದವ್ ನೋಡ್ರಿ.
ಹಾ, ಇವಾಗ ಹೇಳಿ.
ಜೀವನ ಸುದೇಕ್ ನಮ್ಗೆ ಹೋಗಿ ಬರ್ಬೇಕಲ್ಲ, ಅಲ್ಲ ಹೋಗಿದ್ದು ನಮ್ಮ ದೇವ್ರ ಕಾಪಾಡಿ ನಮ್ಮನ್ನ ಕರ್ಕೊಂಡು ಬಂದ. ಇವ್ರ ಆಶೀರ್ವಾದದಿಂದನ ನಾವು ಹೋಗಿ ಬಂದವ್ ನೋಡ್ರಿ.
ಸಿದ್ಧಗೊಂಡ್ ರಾಮಾಪುರಿ ಅವರ ನಿಸ್ವಾರ್ಥ ಸೇವೆಯ ಸೇವೆಗೆ ಎಷ್ಟು ಧನ್ಯವಾದ ಹೇಳಿದ್ರು ಕೂಡ ಕಡಿಮೆನೆ. ಪ್ರತಿ ವರ್ಷ ಕೂಡ ಬಸಾಪುರದ ಗ್ರಾಮದ ಎಲ್ಲ ಜನರನ್ನು ಜೊತೆಗೆ ಕರ್ಕೊಂಡೋಗಿ ಯಾತ್ರೆಗಳನ್ನು ಮಾಡಿಸ್ತಾರೆ. ಕಾಶಿಗೆ ಅಂತಷ್ಟೇ ಅಲ್ಲ, ಬೇರೆ ಬೇರೆ ಪುಣ್ಯಕ್ಷೇತ್ರಗಳಿಗೂ ಸಹ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾರೆ ಜೊತೆಗೆ. ಇದು ನಮ್ಮ ಬಸಾಪುರ ಗ್ರಾಮದ ಜನರ ಸೌಭಾಗ್ಯ ಅಂತ ಹೇಳ್ಬೋದು. ಬಸಾಪುರ ಗ್ರಾಮ ನನ್ನ ತವರೂರು ಸಹ ಅದು. ಮಹಾಲಕ್ಷ್ಮಿ ನಮ್ಮ ಬಸಾಪುರ ಗ್ರಾಮದ ಗ್ರಾಮ ದೇವತೆ ಆದಂತಹ ಮಹಾಲಕ್ಷ್ಮಿಗೆ ಪ್ರತಿ ವರ್ಷನೂ ಸಹ ಕಾಶಿಯಿಂದ ತಂದಂತಹ ನೀರಿನಿಂದಲೇ ಯುಗಾದಿಯ ಪಾಡ್ಯಗೆ ಅಭಿಷೇಕ ನಡೆಯುತ್ತೆ. ಈ ಪ್ರತೀತಿಯನ್ನು ಸಿದ್ಧಗೌಂಡ್ ರಾಮಾಪುರಿ ಅವರು ಹಲವು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಎಷ್ಟೊಂದು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೆ.
ನೋಡಿದ್ರಲ್ಲ ಪ್ರಯಾಗ್ರಾಜ್ ಮತ್ತು ಅಯೋಧ್ಯೆಯ ಪ್ರಯಾಣವನ್ನ. ಈ ವಿಡಿಯೋ ಬಗ್ಗೆ ನಿಮಗೆ ಏನಾದರೂ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.